Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 28-9-2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಯಾವಾಗ ನೀವು ನಂಬರ್ ವಾರಾಗಿ ಸತೋ ಪ್ರಧಾನರಾಗುತ್ತೀರೋ ಆಗ ಪ್ರಾಕೃತಿಕ ವಿಕೋಪ ಜೋರಾಗಿ ನಡೆಯುತ್ತದೆ ಅಥವಾ ತೀವ್ರಗತಿಯಿಂದ ವಿನಾಶ ವೃದ್ಧಿಯಾಗುತ್ತದೆ ಮತ್ತು ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಎಂತಹ ಪುರುಷಾರ್ಥವನ್ನು ಮಾಡುವಂತಹ ಮಕ್ಕಳಿಗೆ ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿ ಪ್ರಾಪ್ತಿಯಾಗುತ್ತದೆ? ಉತ್ತರ: ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಮೊದಲು ಪರಮಾತ್ಮ ತಂದೆಯನ್ನು ನಿಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿ. ಅಂದರೆ ನಿಮ್ಮ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ. ಪರಮಾತ್ಮ ತಂದೆಯನ್ನು ನಿಮ್ಮ ಮಗನನ್ನಾಗಿ ಮಾಡಿಕೊಳ್ಳಿ. ಆಗ ನೀವು ಪರಮಾತ್ಮ ತಂದೆಯ ಸಂಪೂರ್ಣ ಆಸ್ತಿಗೆ ಅಧಿಕಾರಿಗಳಾಗುತ್ತೀರಾ. ಎರಡನೇ ಪಾಯಿಂಟ್, ಸಂಪೂರ್ಣ ಪವಿತ್ರರಾಗಿ. ಆಗ ತಂದೆಯ ಮೂಲಕ ಸಂಪೂರ್ಣ ಆಸ್ತಿ ಸಿಗುತ್ತದೆ. ಸಂಪೂರ್ಣ ಪವಿತ್ರರಾಗದೇ ಇದ್ದರೆ ಪೆಟ್ಟನ್ನು ತಿನ್ನಬೇಕಾಗುತ್ತದೆ. ಸಂಪೂರ್ಣ ಪವಿತ್ರರಾಗದೇ ಇದ್ದರೆ ಶಿಕ್ಷೆಯನ್ನು ಅನುಭವ ಮಾಡಿದ ನಂತರ ಒಂದು ಸಣ್ಣ ರೊಟ್ಟಿಯ ತುಂಡು ಸಿಗುತ್ತದೆ, ಅಂದರೆ ಒಂದು ಸಣ್ಣ ಪದವಿ ಸಿಗುತ್ತದೆ. Omshanti. ಈಗ ಮಕ್ಕಳಾದ ನೀವು ಇಲ್ಲಿ ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತರೆ ಸಾಕಾಗುವುದಿಲ್ಲ. ಇಲ್ಲಿ ಕುಳಿತು ನೀವು ಮೂವರನ್ನೂ ಕೂಡ ನೆನಪು ಮಾಡಬೇಕು. ಬಲೆ ಮೂವರು ಒಬ್ಬರೇ ಆಗಿದ್ದಾರೆ, ಆದರೆ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಕ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ನಮಗೆ ಸದ್ಗುರು ಆಗಿದ್ದಾರೆ. ನಮ್ಮೆಲ್ಲರನ್ನು ವಾಪಸ್ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಈ ಹೊಸ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಮಕ್ಕಳಿಗೆ ಗೊತ್ತಿದೆ, ಜಗತ್ತಿನಲ್ಲಿರುವಂತಹ ಗುರುಗಳು ಭಕ್ತಿಯನ್ನು ಮಾಡುವುದನ್ನು ಕಲಿಸುತ್ತಾರೆ, ಶಾಸ್ತ್ರವನ್ನು ಓದಿ ಹೇಳುತ್ತಾರೆ. ಆದರೆ ಜಗತ್ತಿನಲ್ಲಿ ಇರುವಂತವರೆಲ್ಲ ಮನುಷ್ಯರೇ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಮನುಷ್ಯ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ನಿರಾಕಾರ ತಂದೆ ನಿರಾಕಾರ ಆತ್ಮರಿಗೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಾರೆ. ಆತ್ಮ ಶರೀರದ ಮೂಲಕ ಜ್ಞಾನವನ್ನು ಕೇಳುತ್ತದೆ. ಈ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಈಗ ಬೇಹದ್ದಿನ ತಂದೆಯ ನೆನಪಿನಲ್ಲಿ ನೀವು ಕುಳಿತಿದ್ದೀರಾ. ಬೇಹದ್ದಿನ ತಂದೆ ತಿಳಿಸಿದ್ದಾರೆ, ಆತ್ಮಿಕ ಮಕ್ಕಳೇ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಶಾಸ್ತ್ರ ಮುಂತಾದದ್ದರಲ್ಲಿ ಇಂತಹ ಜ್ಞಾನದ ಮಾತು ಇಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆ ಎಷ್ಟು ದೊಡ್ಡ ಟೀಚರ್ ಆಗಿದ್ದಾರೆ. ಟೀಚರ್ ಆದಂತಹ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ ಅಂದ ಮೇಲೆ ಅವರು ಸರ್ವಶ್ರೇಷ್ಠ ಪದವಿಯನ್ನು ನಮಗೆ ಪ್ರಾಪ್ತಿ ಮಾಡಿಸುತ್ತಾರೆ. ಯಾವಾಗ ನೀವು ಸತೋ ಪ್ರಧಾನರಾಗುತ್ತೀರೋ ಆಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಯುದ್ಧ ಪ್ರಾರಂಭ ಆಗುತ್ತದೆ, ಪ್ರಾಕೃತಿಕ ವಿಕೋಪ ಆಗುತ್ತದೆ.
ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನಾವೀಗ ಅವಶ್ಯವಾಗಿ ನೆನಪು ಮಾಡಬೇಕು. ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗಬೇಕು. ಕೇವಲ ಒಮ್ಮೆ ಮಾತ್ರ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಕೇವಲ ಸಂಗಮ ಯುಗದಲ್ಲಿ ಬಂದು ಹೊಸ ಜಗತ್ತಿಗೋಸ್ಕರ ಜ್ಞಾನವನ್ನು ತಿಳಿಸುತ್ತಾರೆ. ಸಣ್ಣ ಮಕ್ಕಳೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ನೀವು ತಿಳುವಳಿಕೆ ಉಳ್ಳವರಾಗಿದ್ದೀರಾ, ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈಗ ನಿಮಗೆ ಗೊತ್ತಿದೆ, ಈ ಲಕ್ಷ್ಮೀನಾರಾಯಣರು ಹೊಸ ಜಗತ್ತಿನಲ್ಲಿ ಯಾವ ಪದವಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೋ ಆ ಪದವಿಯನ್ನು ಶಿವತಂದೆಯ ಮೂಲಕ ಲಕ್ಷ್ಮೀನಾರಾಯಣರು ಪಡೆದುಕೊಂಡಿದ್ದಾರೆ. ಈ ಲಕ್ಷ್ಮೀನಾರಾಯಣರೇ ನಂತರ 84 ಜನ್ಮದ ಚಕ್ರದಲ್ಲಿ ಬಂದು ಈಗ ಬ್ರಹ್ಮ ಸರಸ್ವತಿ ಆಗಿದ್ದಾರೆ. ಪುನಃ ಇವರೇ ಲಕ್ಷ್ಮೀ ಮತ್ತು ನಾರಾಯಣ ಆಗುತ್ತಾರೆ. ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನೀವೀಗ ಅಂಧಶ್ರದ್ಧೆಯಿಂದ ಹೋಗಿ ದೇವತೆಗಳ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುವುದಿಲ್ಲ. ದೇವತೆಗಳ ಸಮ್ಮುಖಕ್ಕೆ ಮನುಷ್ಯರು ಹೋಗಿ ಸ್ವಯಂ ಅನ್ನು ಪತಿತ ಆತ್ಮ ಎಂದು ಸಿದ್ಧ ಮಾಡುತ್ತಾರೆ. ದೇವತೆಗಳ ಸಮ್ಮುಖಕ್ಕೆ ಹೋಗಿ ಮನುಷ್ಯರು ನಾನು ಪತಿತ ಆತ್ಮ ಆಗಿದ್ದೇನೆ ಎಂದು ಸಿದ್ಧ ಮಾಡುತ್ತಾರೆ. ದೇವತೆಗಳ ಸಮ್ಮುಖದಲ್ಲಿ ಮನುಷ್ಯರು ಹೇಳುತ್ತಾರೆ, ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೀರಾ, ನಾನು ಪಾಪಿಯಾಗಿದ್ದೇನೆ, ವಿಕಾರಿಯಾಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು. ನೀವು ಮೊದಲು ಯಾವ ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಿದ್ದೀರೋ ಈಗ ನೀವು ಸ್ವಯಂ ಅಂತಹ ದೇವತೆ ಆಗುತ್ತಿದ್ದೀರಾ. ಮಕ್ಕಳು ಹೇಳುತ್ತಾರೆ, ಬಾಬಾ ಯಾವಾಗಿನಿಂದ ನಾವು ಈ ಶಾಸ್ತ್ರವನ್ನು ಓದಲು ಪ್ರಾರಂಭ ಮಾಡಿದ್ದೇವೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಯಿತೋ ಆ ಸಮಯದಿಂದ ನೀವು ಶಾಸ್ತ್ರವನ್ನು ಓದಲು ಪ್ರಾರಂಭ ಮಾಡಿದ್ದೀರಾ. ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗಬೇಕು. ಆತ್ಮವೇ ಈ ಜ್ಞಾನದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಆತ್ಮ ಜ್ಞಾನದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಆತ್ಮ ಶರೀರವನ್ನು ತ್ಯಾಗ ಮಾಡಿದರೆ ಭಕ್ತಿಯ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುವ ಕಾರಣ ಹಳೆಯ ಜಗತ್ತಿನಲ್ಲಿ ಮನುಷ್ಯರ ಬಳಿ ಪುನಃ ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಭಕ್ತ ಆತ್ಮರು ಪುನಃ ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಇದು ಕೂಡ ಅವಶ್ಯಕ ಆಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕ ಚಕ್ರ ತಿರುಗುತ್ತಿರಬೇಕು. ಜೊತೆ ಜೊತೆಗೆ ನೀವು ಒಬ್ಬ ಶಿವತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ನಮಗೆ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ ಅನ್ನುವ ಸ್ಮೃತಿಯ ಮೂಲಕ ಜ್ಞಾನದ ಶಿಕ್ಷಣದ ನೆನಪು ಬುದ್ಧಿಯಲ್ಲಿ ಬರುತ್ತದೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನ ಬುದ್ಧಿಯಲ್ಲಿ ಇದೆ. ಸೃಷ್ಟಿ ಚಕ್ರದ ಜ್ಞಾನದ ಮೂಲಕ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ.
ಬುದ್ಧಿಯ ಮೂಲಕ ನೀವು ನೆನಪಿನ ಯಾತ್ರೆಯನ್ನು ಮಾಡುತ್ತಿದ್ದೀರಾ. Omshanti. ಭಕ್ತಿ ಮತ್ತು ಜ್ಞಾನ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ಸಂಪೂರ್ಣ ಭಕ್ತಿಯ ಬಗ್ಗೆ ಗೊತ್ತಿದೆ. ಭಕ್ತಿ ಯಾವಾಗ ಪ್ರಾರಂಭ ಆಯಿತು, ಯಾವಾಗ ಭಕ್ತಿ ಸಮಾಪ್ತಿಯಾಗುತ್ತದೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಭಕ್ತಿ ಯಾವಾಗ ಪ್ರಾರಂಭ ಆಯಿತು, ಯಾವಾಗ ಭಕ್ತಿಯ ಅಂತ್ಯ ಆಗುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಬಂದು ಈ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ದೇವಿ ದೇವತೆಗಳಾದ ನೀವು ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಸತ್ಯಯುಗದಲ್ಲಿ ಭಕ್ತಿಯ ಹೆಸರು ಚಿಹ್ನೆ ಕೂಡ ಇರಲಿಲ್ಲ. ಸತ್ಯಯುಗದಲ್ಲಿ ಒಂದು ಮಂದಿರ ಕೂಡ ಇರಲಿಲ್ಲ. ಎಲ್ಲರೂ ಸತ್ಯಯುಗದಲ್ಲಿ ದೇವಿ ದೇವತೆಗಳಾಗಿದ್ದರು. ನಂತರ ಯಾವಾಗ ಜಗತ್ತು ಅರ್ಧ ಹಳೆಯದಾಗುತ್ತದೆಯೋ, ಅಂದರೆ 2500 ವರ್ಷ ಪೂರ್ಣ ಆಗುತ್ತದೆಯೋ, ಅಂದರೆ ತ್ರೇತಾಯುಗ ಮತ್ತು ದ್ವಾಪರ ಯುಗದ ಸಂಗಮ ಆಗುತ್ತದೆಯೋ, ಆಗ ರಾವಣ ಈ ಸೃಷ್ಟಿಗೆ ಬರುತ್ತಾನೆ. ಅವಶ್ಯವಾಗಿ ತ್ರೇತಾಯುಗ ಮತ್ತು ದ್ವಾಪರ ಯುಗದ ಸಂಗಮ ಆಗಲೇಬೇಕು. ತ್ರೇತಾಯುಗ ಮತ್ತು ದ್ವಾಪರ ಯುಗದ ಸಂಗಮದಲ್ಲಿ ರಾವಣ ಬರುತ್ತಾನೆ. ಏಕೆಂದರೆ ದೇವಿ ದೇವತೆಗಳು ವಾಮ ಮಾರ್ಗದಲ್ಲಿ ಕೆಳಗಡೆ ಬೀಳುತ್ತಾರೆ. ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ಬರುವುದೇ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಸಂಗಮದ ಸಮಯದಲ್ಲಿ, ಮತ್ತು ರಾವಣ ಬರುವುದು ತ್ರೇತಾಯುಗ ಮತ್ತು ದ್ವಾಪರ ಯುಗದ ಆದಿಯ ಸಂಗಮದಲ್ಲಿ. ಆ ಸಂಗಮ ಯುಗಕ್ಕೆ ಕಲ್ಯಾಣಕಾರಿ ಯುಗ ಎಂದು ಕರೆಯುವುದಿಲ್ಲ. ತ್ರೇತಾಯುಗ ಮತ್ತು ದ್ವಾಪರ ಯುಗದ ಮಧ್ಯದಲ್ಲಿ ಬರುವಂತಹ ಸಂಗಮ ಯುಗ ಅಕಲ್ಯಾಣಕಾರಿ ಯುಗ ಆಗಿದೆ. ಆ ಯುಗಕ್ಕೆ ಅಕಲ್ಯಾಣಕಾರಿ ಯುಗ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆಯ ಹೆಸರೇ ಕಲ್ಯಾಣಕಾರಿಯಾಗಿದೆ. ದ್ವಾಪರ ಯುಗದಿಂದ ಅಕಲ್ಯಾಣಕಾರಿ ಯುಗ ಪ್ರಾರಂಭ ಆಗುತ್ತದೆ. ದ್ವಾಪರ ಯುಗದಿಂದ ಎಲ್ಲರ ಅಕಲ್ಯಾಣ ಆಗುತ್ತದೆ. ಆದ್ದರಿಂದ ದ್ವಾಪರ ಯುಗದಿಂದ ಅಕಲ್ಯಾಣಕಾರಿ ಯುಗ ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆ ಚೈತನ್ಯ ಬೀಜ ರೂಪ ಆಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ವೃಕ್ಷದ ಜ್ಞಾನ ಇದೆ. ಆ ಸ್ಥೂಲ ಬೀಜ ಒಂದು ವೇಳೆ ಚೈತನ್ಯ ಬೀಜ ಆಗಿದ್ದರೆ ಆ ಸ್ಥೂಲ ಬೀಜ ಹೇಳಬೇಕಿತ್ತು, ನನ್ನ ಮೂಲಕ ಈ ವೃಕ್ಷ ಹೇಗೆ ವೃದ್ಧಿ ಆಗುತ್ತದೆ ಎಂದು. ಆದರೆ ಆ ಬೀಜ ಜಡ ಬೀಜ ಆಗಿರುವ ಕಾರಣ ಸ್ಥೂಲ ಬೀಜ ವೃಕ್ಷದ ಬಗ್ಗೆ ಹೇಳಲು ಸಾಧ್ಯ ಇಲ್ಲ. ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಬೀಜವನ್ನು ಹಾಕಿದ ನಂತರ ಮೊದಲು ಸಣ್ಣ ವೃಕ್ಷ ಹುಟ್ಟುತ್ತದೆ, ಅಂದರೆ ಒಂದು ಗಿಡ ಹುಟ್ಟುತ್ತದೆ. ನಂತರ ವೃಕ್ಷ ದೊಡ್ಡದಾಗಿ ಬೆಳೆಯುತ್ತದೆ. ನಂತರ ಆ ವೃಕ್ಷ ಫಲವನ್ನು ನೀಡಲು ಪ್ರಾರಂಭ ಮಾಡುತ್ತದೆ. ಆದರೆ ಚೈತನ್ಯತೆ ಇದ್ದಾಗ ಮಾತ್ರ ಈ ಎಲ್ಲಾ ಮಾತನ್ನು ತಿಳಿಸಲು ಸಾಧ್ಯ. ಪರಮಾತ್ಮ ತಂದೆ ಚೈತನ್ಯ ಬೀಜ ರೂಪ ಆಗಿರುವ ಕಾರಣ ಎಲ್ಲಾ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ವರ್ತಮಾನ ಸಮಯದಲ್ಲಿ ಜಗತ್ತಿನಲ್ಲಿ ಮನುಷ್ಯರು ಎಂತೆಂತಹ ಕರ್ಮವನ್ನು ಮಾಡುತ್ತಿದ್ದಾರೆ. ಜಗತ್ತಿನಲ್ಲಿ ಜನ ಹೊಸ ಹೊಸ ಸಂಶೋಧನೆಯನ್ನು ಮಾಡುತ್ತಿದ್ದಾರೆ. ಚಂದ್ರಲೋಕಕ್ಕೆ ಹೋಗಲು ಪ್ರಯತ್ನವನ್ನು ಪಡುತ್ತಿದ್ದಾರೆ. ಈ ಎಲ್ಲಾ ಮಾತನ್ನು ಈಗ ನೀವು ಕೇಳುತ್ತಿದ್ದೀರಾ.
ಚಂದ್ರಲೋಕಕ್ಕೆ ಹೋಗುವುದಕ್ಕೋಸ್ಕರ ಎಷ್ಟು ಉನ್ನತವಾದ ಸ್ಥಾನಕ್ಕೆ ಹೋಗುತ್ತಾರೆ ಅಂದರೆ ಲಕ್ಷಾಂತರ ಮೈಲ್ನವರೆಗೂ ಮೇಲೆ ಹೋಗುತ್ತಾರೆ. ಚಂದ್ರಲೋಕದಲ್ಲಿ ಏನಿದೆ ಎಂದು ನೋಡಲು ಲಕ್ಷಾಂತರ ಮೈಲ್ನವರೆಗೆ ಮೇಲೆ ಹೋಗುತ್ತಾರೆ. ಸಮುದ್ರದಲ್ಲೂ ಕೂಡ ಎಷ್ಟೋ ದೂರದವರೆಗೆ ಹೋಗುತ್ತಾರೆ. ಸಮುದ್ರದ ಅಂತ್ಯವನ್ನು ಹುಡುಕಲು ಪ್ರಯತ್ನ ಪಡುತ್ತಾರೆ, ಆದರೆ ಸಮುದ್ರದ ಅಂತ್ಯ ಅವರಿಗೆ ಸಿಗಲು ಸಾಧ್ಯ ಇಲ್ಲ. ಎಲ್ಲಿ ನೋಡಿದರೂ ನೀರೇ ನೀರಿದೆ. ಏರೋಪ್ಲೇನ್ನ ಮೂಲಕ ಮೇಲೆ ಚಂದ್ರಲೋಕಕ್ಕೆ ಹೋಗುತ್ತಾರೆ. ಏರೋಪ್ಲೇನ್ನ ಮೂಲಕ ಮೇಲೆ ಹೋಗುತ್ತಾರೆ ಅಂದ ಮೇಲೆ ಅವರು ವಾಪಸ್ ಬರಲು ಎಷ್ಟು ಪೆಟ್ರೋಲ್ನ ಅವಶ್ಯಕತೆ ಇದೆಯೋ ಅಷ್ಟು ಪೆಟ್ರೋಲ್ ಅನ್ನು ಕೂಡ ಏರೋಪ್ಲೇನ್ನಲ್ಲಿ ಹಾಕಿಕೊಂಡು ಹೋಗಬೇಕಾಗುತ್ತದೆ. ಆಕಾಶ ಬೇಹದ್ದಿನದಾಗಿದೆ, ಸಮುದ್ರ ಕೂಡ ಬೇಹದ್ದಿನದಾಗಿದೆ. ಅದೇ ರೀತಿ ಪರಮಾತ್ಮ ತಂದೆ ಬೇಹದ್ದಿನ ಜ್ಞಾನದ ಸಾಗರ ಆಗಿದ್ದಾರೆ. ಅದು ನೀರಿನ ಬೇಹದ್ದಿನ ಸಾಗರ ಆಗಿದೆ. ಆಕಾಶ ತತ್ವ ಕೂಡ ಬೇಹದ್ದಿನ ತತ್ವ ಆಗಿದೆ. ಭೂಮಿ ಕೂಡ ಬೇಹದ್ದಿನದಾಗಿದೆ. ನೀವು ನಡೆಯುತ್ತಾ ಹೋಗಿ ಎಷ್ಟು ನಡೆದರೂ ಭೂಮಿಯ ಅಂತ್ಯ ಸಿಗುವುದಿಲ್ಲ. ಸಾಗರದ ಕೆಳಗಡೆ ಪುನಃ ಭೂಮಿ ಇದೆ. ಪರ್ವತ ಯಾವುದರ ಮೇಲೆ ನಿಂತಿದೆ? ಪರ್ವತ ಭೂಮಿಯ ಮೇಲೆ ನಿಂತಿದೆ. ಪುನಃ ಭೂಮಿಯನ್ನು ಅಗೆಯುತ್ತಾರೆ. ಭೂಮಿಯನ್ನು ಅಗೆದಾಗ ಪುನಃ ಪರ್ವತ ಸಿಗುತ್ತದೆ. ಪರ್ವತದ ಕೆಳಗಡೆ ಪುನಃ ನೀರು ಸಿಗುತ್ತದೆ. ಸಮುದ್ರ ಕೂಡ ಭೂಮಿಯ ಮೇಲಿದೆ. ಈ ಯಾವ ವಸ್ತುವಿನ ಅಂತ್ಯವನ್ನೂ ಕೂಡ ಹುಡುಕಲು ಸಾಧ್ಯ ಇಲ್ಲ. ಎಲ್ಲಿ ನೋಡಿದರೂ ನೀರೇ ನೀರಿದೆ. ಎಲ್ಲಿಯವರೆಗೂ ನೀರಿದೆ, ಎಲ್ಲಿಯವರೆಗೂ ಭೂಮಿ ಇದೆ ಎಂದು ಯಾರೂ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬೇಹದ್ದಿನ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಅನಂತ ಅಂತ್ಯ ಇಲ್ಲದಂತಹ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಬಲೆ ಈಶ್ವರ ಬೇ ಅಂತಾಗಿದ್ದಾರೆ. ಈಶ್ವರನಿಗೆ ಅಂತ್ಯವೇ ಇಲ್ಲ. ಅವರು ಅಂತ್ಯ ಇಲ್ಲದಂತಹ ಅನಂತ ಆಗಿದ್ದಾರೆ ಎಂದು ಹೇಳುತ್ತಾರೆ. ಮಾಯೆ ಕೂಡ ಅಂತ್ಯ ಇಲ್ಲದಂತಹ ಅನಂತ ಆಗಿದೆ ಎಂದು ಹೇಳುತ್ತಾರೆ. ಆದರೆ ಈಗ ನಿಮಗೆ ಗೊತ್ತಿದೆ, ಈಶ್ವರನಿಗೆ ಅಂತ್ಯ ಇಲ್ಲದಂತಹ ಅನಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಇನ್ನು ಆಕಾಶಕ್ಕೆ ಅಂತ್ಯ ಇಲ್ಲ. ಆಕಾಶ ಅಂತ್ಯ ಇಲ್ಲದಂತಹ ಅನಂತ ಆಕಾಶ ಆಗಿದೆ. ಈ ಜಗತ್ತಿನಲ್ಲಿ ಪಂಚತತ್ವ ಇದೆ. ಆಕಾಶ, ಗಾಳಿ, ನೀರು. ಈ ಪಂಚತತ್ವ ಕೂಡ ತಮೋ ಪ್ರಧಾನ ಆಗಿಬಿಡುತ್ತದೆ. ಆತ್ಮ ಕೂಡ ತಮೋ ಪ್ರಧಾನ ಆಗುತ್ತದೆ. ಪುನಃ ಪರಮಾತ್ಮ ತಂದೆ ಬಂದು ನಮ್ಮನ್ನು ಸತೋ ಪ್ರಧಾನ ಆತ್ಮರನ್ನಾಗಿ ಮಾಡುತ್ತಾರೆ. ಆತ್ಮ ಎಷ್ಟು ಸಣ್ಣ ಬಿಂದು ಆಗಿದೆ. ಇಷ್ಟು ಸಣ್ಣ ಆತ್ಮ 84 ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಇದೇ ರೀತಿ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದ ಅಂತ್ಯ ಎಂದೂ ಆಗಲು ಸಾಧ್ಯ ಇಲ್ಲ. ಈ ನಾಟಕಕ್ಕೆ ಅಂತ್ಯ ಇಲ್ಲ. ಈ ನಾಟಕ ಪರಂಪರೆಯಿಂದ ನಡೆಯುತ್ತಿದೆ. ನಾಟಕ ಯಾವಾಗ ಪ್ರಾರಂಭ ಆಯಿತು ಅಂದರೆ ನಾಟಕ ಯಾವಾಗ ಪ್ರಾರಂಭ ಆಗುತ್ತದೆ ಎಂದು ಯಾರಾದರೂ ಹೇಳಿದರೆ ಪುನಃ ನಾಟಕ ಯಾವಾಗ ಅಂತ್ಯ ಆಗುತ್ತದೆ ಎಂದು ಹೇಳಬೇಕು. ಈ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಯಾವಾಗ ಹೊಸ ಜಗತ್ತು ಪ್ರಾರಂಭ ಆಗುತ್ತದೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ನಂತರ ಜಗತ್ತು ಹಳೆಯದಾಗುತ್ತದೆ. ಇದು 5000 ವರ್ಷದ ನಾಟಕ ಚಕ್ರ ಆಗಿದೆ. ಈ ನಾಟಕ ಚಕ್ರ ಸದಾ ತಿರುಗುತ್ತಿರುತ್ತದೆ. ಈಗ ನಿಮಗೆ ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿದೆ. ಜಗತ್ತಿನ ಜನ ಎಷ್ಟೊಂದು ಅಸತ್ಯ ಮಾತನ್ನು ಹೇಳುತ್ತಾರೆ. ಶಾಸ್ತ್ರದಲ್ಲಿ ತೋರಿಸುತ್ತಾರೆ ಸತ್ಯುಗ ಲಕ್ಷಾಂತರ ವರ್ಷದವರೆಗೆ ಇರುತ್ತದೆ ಎಂದು. ಸತ್ಯುಗದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಮನುಷ್ಯರು ಈ ಎಲ್ಲಾ ಮಾತನ್ನು ಕೇಳುತ್ತಾ ಕೇಳುತ್ತಾ ಅದನ್ನೇ ಸತ್ಯ ಎಂದು ತಿಳಿದುಕೊಂಡಿದ್ದಾರೆ. ಭಗವಂತ ತಂದೆ ಯಾವಾಗ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಕಲಿಯುಗದ ಆಯಸ್ಸು ಇನ್ನೂ 40,000 ವರ್ಷದವರೆಗೂ ಇದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಎಲ್ಲಿಯವರೆಗೂ ನೀವು ಅವರಿಗೆ ಜ್ಞಾನವನ್ನು ತಿಳಿಸುವುದಿಲ್ಲವೋ ಅಲ್ಲಿಯವರೆಗೂ ಅವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನೀವೀಗ ನಿಮಿತ್ತ ಆಗಿದ್ದೀರಾ. ಕಲ್ಪದ ಆಯಸ್ಸು 5,000 ವರ್ಷ ಆಗಿದೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಅಲ್ಲ ಅನ್ನುವ ಜ್ಞಾನದ ಮಾತನ್ನು ತಿಳಿಸಲು ನೀವೀಗ ನಿಮಿತ್ತ ಆಗಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಸಾಮಗ್ರಿ ಇದೆ. ಮನುಷ್ಯರ ಬಳಿ ಹಣ ಇದ್ದರೆ ಅವರು ಭಕ್ತಿಯನ್ನು ಮಾಡಲು ಎಷ್ಟೊಂದು ಹಣವನ್ನು ಪುನಃ ಖರ್ಚು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಎಷ್ಟೊಂದು ಹಣವನ್ನು ಕೊಟ್ಟು ಹೋಗುತ್ತೇನೆ. ಬೇಹದ್ದಿನ ತಂದೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ಬೇಹದ್ದಿನ ತಂದೆಯ ಮೂಲಕ ಸುಖ ಪ್ರಾಪ್ತಿಯಾಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ದೀರ್ಘಾಯಸ್ಸು ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನನ್ನ ಮುದ್ದಿನ ಮಕ್ಕಳೇ, ಆಯುಷ್ಮಾನ್ ಭವ ಅಂದರೆ ದೀರ್ಘಾಯಸ್ಸುಳ್ಳವರಾಗಿ. ಸತ್ಯುಗದಲ್ಲಿ ನಿಮ್ಮ ಆಯಸ್ಸು 150 ವರ್ಷ ಆಗಿರುತ್ತದೆ. ಸತ್ಯುಗದಲ್ಲಿ ಎಂದು ಕಾಲ ನಿಮ್ಮನ್ನು ಕಬಳಿಸಲು ಸಾಧ್ಯ ಇಲ್ಲ. ಅಂದರೆ ಸತ್ಯುಗದಲ್ಲಿ ಅಕಾಲ ಮೃತ್ಯು ಬರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ವರವನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ನಿಮ್ಮನ್ನು ದೀರ್ಘಾಯಸ್ಸುಳ್ಳವರನ್ನಾಗಿ ಮಾಡುತ್ತಾರೆ. ನೀವೀಗ ಅಮರರಾಗುತ್ತೀರಾ. ಸತ್ಯುಗದಲ್ಲಿ ಎಂದು ಅಕಾಲ ಮೃತ್ಯು ಬರುವುದಿಲ್ಲ. ಸತ್ಯುಗದಲ್ಲಿ ನೀವು ಬಹಳಷ್ಟು ಸುಖಿಗಳಾಗಿ ಇರುತ್ತೀರಾ. ಆದ್ದರಿಂದ ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಸತ್ಯುಗದಲ್ಲಿ ನಿಮ್ಮ ಬಳಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆ. ಸತ್ಯುಗದಲ್ಲಿ ನಿಮಗೆ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಸತ್ಯುಗದಲ್ಲಿ ನೀವು ಬಹಳಷ್ಟು ಸುಖಿಗಳಾಗಿ ಇರುತ್ತೀರಾ. ಕಂಗಾಲಾಗಿರುವಂತಹ ನೀವು ಕಿರೀಟಧಾರಿಗಳಾಗುತ್ತೀರಾ. ಈಗ ನಿಮ್ಮ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನದ ಮಾತು ಧಾರಣೆ ಆಗಿದೆ. ಪರಮಾತ್ಮ ತಂದೆ ಬರುವುದೇ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು. ಅಂದ ಮೇಲೆ ಸತ್ಯುಗದಲ್ಲಿ ಅವಶ್ಯವಾಗಿ ವೃಕ್ಷ ಸಣ್ಣದಾಗಿರುತ್ತದೆ. ಸತ್ಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ, ಒಂದೇ ಭಾಷೆ ಇರುತ್ತದೆ. ಸತ್ಯುಗದ ರಾಜ್ಯಕ್ಕೆ ವಿಶ್ವದಲ್ಲಿ ಶಾಂತಿ ಇರುವಂತಹ ರಾಜ್ಯ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಇಡೀ ವಿಶ್ವದಲ್ಲೇ ಶಾಂತಿ ಇರುತ್ತದೆ. ಸತ್ಯುಗದಲ್ಲಿ ಇಡೀ ವಿಶ್ವದಲ್ಲಿ ನಾವೇ ಪಾತ್ರಧಾರಿಗಳಾಗಿರುತ್ತೇವೆ ಅನ್ನುವ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಒಂದು ವೇಳೆ ಈ ಎಲ್ಲಾ ಜ್ಞಾನದ ಮಾತನ್ನು ಜನ ಅರ್ಥ ಮಾಡಿಕೊಂಡಿದ್ದರೆ ಅವರು ಯಾವಾಗಿನಿಂದ ನಾವು ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ ಅನ್ನುವ ಮಾತನ್ನು ಅನ್ಯರಿಗೆ ತಿಳಿಸಬೇಕಿತ್ತು. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಈ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಗೀತೆಯಲ್ಲೂ ಕೂಡ ಇದೆ, ಪರಮಾತ್ಮ ತಂದೆಯ ಮೂಲಕ ಯಾವ ಪ್ರಾಪ್ತಿ ಸಿಗುತ್ತದೆಯೋ ಆ ಪ್ರಾಪ್ತಿ ಬೇರೆ ಯಾರ ಮೂಲಕವೂ ಸಿಗಲು ಸಾಧ್ಯ ಇಲ್ಲ. ಸಂಪೂರ್ಣ ಭೂಮಿ, ಸಂಪೂರ್ಣ ಆಕಾಶ, ಸಂಪೂರ್ಣ ವಿಶ್ವದ ರಾಜ್ಯಭಾಗ್ಯವನ್ನು ಪರಮಾತ್ಮ ತಂದೆ ನಿಮಗೆ ಕೊಡುತ್ತಾರೆ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು.
ಲಕ್ಷ್ಮೀನಾರಾಯಣರ ನಂತರ ಎಷ್ಟೆಲ್ಲಾ ಜನ ರಾಜರು ಈ ಜಗತ್ತಿನಲ್ಲಿ ಇದ್ದು ಹೋಗಿದ್ದಾರೋ ಅವರೆಲ್ಲರೂ ಭಾರತಕ್ಕೆ ರಾಜರಾಗಿದ್ದರು. ಗಾಯನ ಕೂಡ ಇದೆ. ಪರಮಾತ್ಮ ತಂದೆ ಏನನ್ನು ಕೊಡುತ್ತಾರೋ ಅದನ್ನು ಬೇರೆ ಯಾರೂ ಕೊಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಯಾವ ಪ್ರಾಪ್ತಿಯನ್ನು ನೀಡುತ್ತಾರೋ ಆ ಪ್ರಾಪ್ತಿಯನ್ನು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಪ್ರಾಪ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಎಲ್ಲಾ ಪ್ರಾಪ್ತಿಯನ್ನು ಮಾಡಿಸುತ್ತಾರೆ. ಅಂದ ಮೇಲೆ ಸಂಪೂರ್ಣ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆದಾಗ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ. ಈಗ ಈ ಮಾತನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಳಬೇಕು. ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ? ಯಾರು ಬಂಧನ ಮುಕ್ತರಾಗಿದ್ದಾರೋ ಅವರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ. ಪರಮಾತ್ಮ ತಂದೆಯ ಬಳಿ ಯಾವಾಗ ಯಾರಾದರೂ ಬರುತ್ತಾರೋ ಆಗ ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ನಿಮಗೆ ಎಷ್ಟು ಜನ ಮಕ್ಕಳಿದ್ದಾರೆ ಎಂದು. ಆಗ ಅವರು ಹೇಳುತ್ತಾರೆ, ನನಗೆ ನನ್ನದೇ ಆದಂತಹ 5 ಜನ ಮಕ್ಕಳಿದ್ದಾರೆ ಮತ್ತು 6ನೆಯ ಮಗು ಪರಮಾತ್ಮ ತಂದೆ ಆಗಿದ್ದಾರೆ. ಅಂದರೆ ಶಿವತಂದೆ ನನ್ನ 6ನೆಯ ಮಗ ಆಗಿದ್ದಾರೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಶಿವತಂದೆ ಎಲ್ಲರಿಗಿಂತ ದೊಡ್ಡ ಮಗ ಆಗಿರಬೇಕು. ನೀವು ಶಿವತಂದೆಗೆ ಮಕ್ಕಳಾದ ತಕ್ಷಣ ಶಿವತಂದೆ ನಿಮ್ಮನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಮಕ್ಕಳೇ ವಾರಸುದಾರರಾಗುತ್ತಾರೆ ತಾನೆ. ಈ ಲಕ್ಷ್ಮೀನಾರಾಯಣರು ಶಿವತಂದೆಗೆ ಸಂಪೂರ್ಣ ವಾರಸುದಾರರಾಗಿದ್ದಾರೆ. ಹಿಂದಿನ ಜನ್ಮದಲ್ಲಿ ಲಕ್ಷ್ಮೀನಾರಾಯಣರ ಆತ್ಮ ತಮ್ಮ ಸರ್ವಸ್ವವನ್ನು ಕೂಡ ಶಿವತಂದೆಗೆ ಅರ್ಪಣೆ ಮಾಡಿತ್ತು. ಹಿಂದಿನ ಜನ್ಮದಲ್ಲಿ ಲಕ್ಷ್ಮೀನಾರಾಯಣರು ತಮ್ಮ ಸರ್ವಸ್ವವನ್ನು ಶಿವತಂದೆಗೆ ಅರ್ಪಣೆ ಮಾಡಿದ್ದರು. ಅಂದ ಮೇಲೆ ಅವಶ್ಯವಾಗಿ ಮಕ್ಕಳಿಗೆ ತಂದೆಯ ಮೂಲಕ ಆಸ್ತಿ ಸಿಗಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೀಗ ನನ್ನನ್ನು ನಿಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳಿ, ನನ್ನನ್ನು ಬಿಟ್ಟು ಬೇರೆ ಯಾರನ್ನು ನೀವು ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳಬೇಡಿ. ಮಕ್ಕಳು ಹೇಳುತ್ತಾರೆ, ಬಾಬಾ ನನ್ನ ಸರ್ವಸ್ವವೂ ನಿಮ್ಮದಾಗಿದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನದ್ದೆಲ್ಲ ನಿಮ್ಮದಾಗಿದೆ ಎಂದು. ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಬಾಬಾ ನನ್ನ ಸರ್ವಸ್ವವೂ ನಿಮ್ಮದಾಗಿದೆ, ನಿಮ್ಮ ಬಳಿ ಇರುವಂತಹ ಸರ್ವಸ್ವವೂ ನನ್ನದಾಗಿದೆ ಎಂದು. ಪರಮಾತ್ಮ ತಂದೆ, ನೀವೀಗ ನಮಗೆ ಸಂಪೂರ್ಣ ವಿಶ್ವದ ರಾಜ್ಯಭಾಗ್ಯದ ಆಸ್ತಿಯನ್ನು ಕೊಡುತ್ತೀರಾ, ಏಕೆಂದರೆ ನನ್ನ ಬಳಿ ಏನೆಲ್ಲ ಇತ್ತೋ ಆ ಸರ್ವಸ್ವವನ್ನು ನಾನೀಗ ನಿಮಗೆ ಕೊಟ್ಟಿದ್ದೇನೆ. ನಾಟಕದಲ್ಲಿ ಇದೇ ರೀತಿ ಫಿಕ್ಸ್ ಆಗಿದೆ. ಅರ್ಜುನನಿಗೆ ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಸಲಾಯಿತು ಮತ್ತು ಚತುರ್ಭುಜದ ಸ್ವರೂಪವನ್ನು ಕೂಡ ತೋರಿಸಲಾಯಿತು. ಅರ್ಜುನ ಅಂದರೆ ಬೇರೆ ಯಾರೋ ಅಲ್ಲ, ಈ ಬ್ರಹ್ಮ ತಂದೆ ಅರ್ಜುನ ಆಗಿದ್ದಾರೆ. ಇವರಿಗೆ ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ನೋಡಿ, ಈಗ ನಮಗೆ ರಾಜ್ಯಭಾಗ್ಯ ಸಿಗುತ್ತಿದೆ, ರಾಜ್ಯಭಾಗ್ಯ ಸಿಗುತ್ತಿದೆ ಅಂದ ಮೇಲೆ ನಾವೇಕೆ ಶಿವತಂದೆಯನ್ನು ನಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳಬಾರದು? ಈಗ ನಾವು ಶಿವತಂದೆಯನ್ನು ನಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಂಡರೆ ಶಿವತಂದೆ ಪುನಃ ನಮ್ಮನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡುತ್ತಾರೆ. ಈ ವ್ಯಾಪಾರ ಬಹಳ ಒಳ್ಳೆಯ ವ್ಯಾಪಾರ ಆಗಿದೆ.
ಪರಮಾತ್ಮ ತಂದೆ ಎಂದು ಯಾರಿಂದಲೂ ಏನನ್ನೂ ಬೇಡುವುದಿಲ್ಲ. ಈ ವಸ್ತುವನ್ನು ನನಗೆ ಕೊಡಿ ಎಂದು ತಂದೆ ಎಂದೂ ಯಾರನ್ನೂ ಕೇಳುವುದಿಲ್ಲ. ಈ ಬ್ರಹ್ಮ ತಂದೆ ಗುಪ್ತವಾಗಿ ಸರ್ವಸ್ವವನ್ನು ಅರ್ಪಣೆ ಮಾಡಿದರು. ಆದ್ದರಿಂದ ಈ ಬ್ರಹ್ಮ ತಂದೆಗೆ ಗುಪ್ತದಾನಿ ಎಂದು ಕರೆಯಲಾಗುತ್ತದೆ. ಈ ಬ್ರಹ್ಮ ತಂದೆಗೆ ಏನಾಗಿದೆ ಎಂದು ಯಾರಿಗೂ ಗೊತ್ತಾಗಲಿಲ್ಲ. ಕೆಲವರು ತಿಳಿದುಕೊಂಡರು, ಈ ಬ್ರಹ್ಮ ತಂದೆಗೆ ವೈರಾಗ್ಯ ಬಂತು, ವೈರಾಗ್ಯ ಬಂದಿರುವ ಕಾರಣ ಇವರು ಸನ್ಯಾಸಿಯಾದರು ಎಂದು. ಈಗಲೂ ಕೂಡ ಅನೇಕ ಮಕ್ಕಳು ಹೇಳುತ್ತಾರೆ, ಬಾಬಾ ನನಗೆ ನನ್ನದೇ ಆದಂತಹ 5 ಜನ ಮಕ್ಕಳಿದ್ದಾರೆ, ಜೊತೆಗೆ ನೀವು ಕೂಡ ಒಬ್ಬ ಮಗು ಆಗಿದ್ದೀರಾ, ಈಗ ನಿಮ್ಮನ್ನು ನಾನು ನನ್ನ ಮಗನನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಈ ಬ್ರಹ್ಮ ತಂದೆ ತಮ್ಮ ಬಳಿ ಇದ್ದಂತಹ ಸರ್ವಸ್ವವನ್ನು ಶಿವತಂದೆಯ ಸಮ್ಮುಖದಲ್ಲಿ ಇಟ್ಟು ತಂದೆಗೆ ಅರ್ಪಣೆ ಮಾಡಿದರು. ಆ ಸಂಪತ್ತಿನ ಮೂಲಕ ಅನೇಕರ ಸೇವೆ ನಡೆಯಬೇಕು ಎಂದು ಬ್ರಹ್ಮ ತಂದೆ ಸರ್ವಸ್ವವನ್ನು ಅರ್ಪಣೆ ಮಾಡಿದರು. ಬ್ರಹ್ಮ ತಂದೆಯನ್ನು ನೋಡಿ ಎಲ್ಲರಿಗೂ ವಿಚಾರ ಬಂತು, ಈಗ ನಾವು ಕೂಡ ಮನೆಯನ್ನು ಬಿಟ್ಟು ಬಾಬಾರವರ ಬಳಿ ಹೋಗಬೇಕು ಎಂದು. ಎಲ್ಲರೂ ಮನೆಯನ್ನು ಬಿಟ್ಟು ಬಾಬಾರವರ ಬಳಿ ಓಡಿ ಬಂದರು. ಆ ಸಮಯದಲ್ಲಿ ಎಷ್ಟೊಂದು ಗಲಾಟೆ ಪ್ರಾರಂಭ ಆಯಿತು. ಮೊದಲು ಬ್ರಹ್ಮ ತಂದೆ ಮನೆಯನ್ನು ಬಿಟ್ಟು ಪರಮಾತ್ಮ ತಂದೆಯ ಬಳಿ ಬರುವಂತಹ ಸಾಹಸವನ್ನು ತೋರಿಸಿದರು. ಶಾಸ್ತ್ರದಲ್ಲೂ ಕೂಡ ಬರೆಯಲಾಗಿದೆ, ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಏಕೆಂದರೆ ಮಕ್ಕಳಿಗೆ ತಪಸ್ಸನ್ನು ಮಾಡಲು ಅವಶ್ಯವಾಗಿ ಏಕಾಂತದ ಅವಶ್ಯಕತೆ ಇತ್ತು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನು ನಾವೀಗ ನೆನಪು ಮಾಡಬಾರದು. ಒಬ್ಬ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪು ಬರಬಾರದು. ಮಿತ್ರ ಸಂಬಂಧಿ ಮುಂತಾದವರ ನೆನಪು ಕೂಡ ಬರಬಾರದು. ಏಕೆಂದರೆ ಆತ್ಮ ಈಗ ಪತಿತ ಆಗಿದೆ. ಆ ಆತ್ಮವನ್ನು ಅವಶ್ಯವಾಗಿ ಪಾವನ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನೀವೀಗ ಪವಿತ್ರರಾಗಿ. ಗೃಹಸ್ಥದಲ್ಲಿದ್ದು ಪವಿತ್ರರಾಗುವ ಮಾತಿನಲ್ಲೇ ಅನೇಕ ತೊಂದರೆ ಬರುತ್ತದೆ. ಜಗತ್ತಿನ ಜನ ಹೇಳುತ್ತಾರೆ, ಸ್ತ್ರೀ ಪುರುಷರ ಮಧ್ಯದಲ್ಲಿ ಜಗಳವನ್ನು ತಂದಿಡುವಂತಹ ಜ್ಞಾನ ಈ ಬ್ರಹ್ಮ ಕುಮಾರಿಯರ ಜ್ಞಾನ ಆಗಿದೆ ಎಂದು. ಏಕೆಂದರೆ ಒಬ್ಬರು ಪವಿತ್ರರಾಗಿ ಇನ್ನೊಬ್ಬರು ಪವಿತ್ರರಾಗದೇ ಇದ್ದರೆ ಮನೆಯಲ್ಲಿ ಎಷ್ಟೊಂದು ಗಲಾಟೆ ಹೊಡೆದಾಟ ಪ್ರಾರಂಭ ಆಗುತ್ತದೆ. ಆದಿಯಲ್ಲಿ ಬಂದಂತಹ ಎಲ್ಲಾ ಮಕ್ಕಳು ಎಷ್ಟೊಂದು ಹೊಡೆಸಿಕೊಂಡಿದ್ದಾರೆ, ಎಷ್ಟೊಂದು ಪೆಟ್ಟನ್ನು ತಿಂದಿದ್ದಾರೆ. ಏಕೆಂದರೆ ಇದ್ದಕ್ಕಿದ್ದಂತೆ ಎಲ್ಲರ ಸಮ್ಮುಖದಲ್ಲಿ ಹೊಸ ಮಾತು ಕಾಣಿಸಿತು. ಎಲ್ಲರಿಗೂ ಆಶ್ಚರ್ಯ ಆಯಿತು. ಇವರೆಲ್ಲರಿಗೂ ಏನಾಗಿದೆ, ಏಕೆ ಎಲ್ಲರೂ ಮನೆಯನ್ನು ಬಿಟ್ಟು ಓಡಿ ಹೋಗುತ್ತಿದ್ದಾರೆ ಎಂದು ಎಲ್ಲರೂ ಆಶ್ಚರ್ಯಪಟ್ಟರು. ಮನುಷ್ಯರಿಗೆ ಯಾವ ಮಾತು ಅರ್ಥ ಆಗಲಿಲ್ಲ. ಎಲ್ಲರೂ ಈ ಒಂದು ಮಾತನ್ನು ಹೇಳುತ್ತಿದ್ದರು, ಇಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ಆ ಶಕ್ತಿಗೆ ಆಕರ್ಷಿತ ಆಗಿ ಹೋಗುತ್ತಿದ್ದಾರೆ ಎಂದು. ಅದಕ್ಕಿಂತ ಮೊದಲು ಎಂದೂ ಯಾರ ಜೀವನದಲ್ಲೂ ಯಾರೂ ಈ ರೀತಿ ಮನೆಯನ್ನು ಬಿಟ್ಟು ಹೋಗಿರಲಿಲ್ಲ. ನಾಟಕದ ಅನುಸಾರ ಇದೆಲ್ಲ ಶಿವತಂದೆಯ ಚರಿತ್ರೆ ಆಗಿದೆ. ಕೆಲವರು ಖಾಲಿ ಕೈಯಲ್ಲಿ ಓಡಿ ಬಂದರು, ಇದೆಲ್ಲ ಆಟ ಆಗಿದೆ. ಕೆಲವರು ಮನೆಯನ್ನು ಬಿಟ್ಟು ಉದ್ಯೋಗ ವ್ಯವಹಾರ ಎಲ್ಲವನ್ನೂ ಬಿಟ್ಟು ಓಡಿ ಬಂದರು. ಬೇರೆ ಯಾವ ಮಾತಿನ ನೆನಪು ಆಗ ಮಕ್ಕಳಿಗೆ ಇರಲಿಲ್ಲ. ಕೇವಲ ಈ ಶರೀರವೊಂದೇ ಮಕ್ಕಳ ಜೊತೆಗಿತ್ತು, ಬೇರೆ ಯಾವ ವಸ್ತುವು ಮಕ್ಕಳ ಜೊತೆಗಿರಲಿಲ್ಲ.
ಈ ಶರೀರ ಮಾತ್ರ ಇತ್ತು. ಈ ಶರೀರದ ಮೂಲಕ ನಾವು ಪರಮಾತ್ಮ ತಂದೆಯ ಕಾರ್ಯವನ್ನು ಮಾಡಬೇಕು ಅನ್ನುವ ಸ್ಮೃತಿ ಇತ್ತು. ಆತ್ಮ ನೆನಪಿನ ಯಾತ್ರೆಯ ಮೂಲಕ ಪವಿತ್ರ ಆಗುತ್ತದೆ. ಆತ್ಮವನ್ನು ನೆನಪಿನ ಯಾತ್ರೆಯ ಮೂಲಕ ನಾವೀಗ ಪವಿತ್ರ ಮಾಡಿಕೊಳ್ಳಬೇಕು. ಆಗ ಪವಿತ್ರ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗಲು ಸಾಧ್ಯ. ಸ್ವರ್ಗಕ್ಕೆ ಅಪವಿತ್ರ ಆತ್ಮರು ಹೋಗಲು ಸಾಧ್ಯ ಇಲ್ಲ. ಅಪವಿತ್ರ ಆತ್ಮರು ಸ್ವರ್ಗಕ್ಕೆ ಹೋಗುವಂತಹ ಕಾಯ್ದೆ ಇಲ್ಲ. ಮುಕ್ತಿಧಾಮದಲ್ಲಿ ಪವಿತ್ರ ಆತ್ಮರೇ ನಿವಾಸವನ್ನು ಮಾಡುತ್ತಾರೆ. ಪವಿತ್ರರಾಗುವಂತಹ ಮಾತಿನಲ್ಲಿ ಎಷ್ಟೊಂದು ವಿಘ್ನಗಳು ಬರುತ್ತದೆ. ಬೇರೆ ಯಾವ ಸತ್ಸಂಗಕ್ಕೂ ನೀವು ಹೋಗಬೇಡಿ ಎಂದು ಎಂದೂ ಯಾರು ಅನ್ಯ ಸತ್ಸಂಗಕ್ಕೆ ಹೋಗುವಾಗ ಅಡೆತಡೆಯನ್ನು ಹಾಕುವುದಿಲ್ಲ. ಯಾವ ಸತ್ಸಂಗಕ್ಕೆ ಯಾವಾಗ ಬೇಕಾದರೂ ಆಗ ಯಾರು ಬೇಕಾದರೂ ಅವರು ಹೋಗಬಹುದು. ಇಲ್ಲಿ ಪವಿತ್ರತೆಯ ಮಾತಿರುವ ಕಾರಣ ಇಲ್ಲಿ ಅನೇಕ ವಿಘ್ನಗಳು ಬರುತ್ತದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವು ಪವಿತ್ರರಾಗದೆ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ನಾವು ಪವಿತ್ರರಾಗದೇ ಇದ್ದರೆ ಧರ್ಮರಾಜನ ಮೂಲಕ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಶಿಕ್ಷೆಯನ್ನು ಅನುಭವ ಮಾಡಿದ ನಂತರ ಒಂದು ಸಣ್ಣ ರೊಟ್ಟಿ ತುಂಡು ಅಂದರೆ ಒಂದು ಸಣ್ಣ ಪದವಿ ಸಿಗುತ್ತದೆ. ಶಿಕ್ಷೆಯನ್ನು ಅನುಭವ ಮಾಡದೇ ಇದ್ದರೆ ಒಳ್ಳೆಯ ಪದವಿ ಸಿಗುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನೀವೆಲ್ಲರೂ ನನ್ನ ಬಳಿ ಬರಬೇಕು. ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಪವಿತ್ರ ಆತ್ಮರಾಗಿ ನೀವು ಪರಮಾತ್ಮ ತಂದೆಯ ಬಳಿ ಹೋಗಬೇಕು. ನಂತರ ಯಾವಾಗ ಪಂಚತತ್ವ ಕೂಡ ಸತೋ ಪ್ರಧಾನ ಆಗುತ್ತದೆಯೋ, ಪಂಚತತ್ವ ಕೂಡ ಹೊಸದಾಗುತ್ತದೆಯೋ, ಆಗ ನಿಮಗೆ ಸತ್ಯುಗದಲ್ಲಿ ಹೊಸ ಶರೀರ ಪ್ರಾಪ್ತಿಯಾಗುತ್ತದೆ, ಸತೋ ಪ್ರಧಾನ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ಸಂಪೂರ್ಣ ಸೃಷ್ಟಿಯೇ ಏರುಪೇರಾಗಿ ಎಲ್ಲವೂ ಹೊಸದಾಗಿ ಬಿಡುತ್ತದೆ. ಅಂದರೆ ಸಂಪೂರ್ಣ ಸೃಷ್ಟಿಯೇ ಮೇಲೆ ಕೆಳಗಾಗಿ ಎಲ್ಲವೂ ಹೊಸದಾಗಿ ಬಿಡುತ್ತದೆ. ಪರಮಾತ್ಮ ಶಿವತಂದೆ ಈ ಬ್ರಹ್ಮನ ತನುವಿನಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ. ಹೇಗೆ ಆತ್ಮ ಯಾವುದೇ ತೊಂದರೆ ಇಲ್ಲದೆ ಗರ್ಭ ಮಹಲ್ನಲ್ಲಿ ಹೋಗಿ ಕುಳಿತುಕೊಳ್ಳುತ್ತದೆಯೋ ಆ ರೀತಿ ಪರಮಾತ್ಮ ತಂದೆ ಬ್ರಹ್ಮನ ರಥದಲ್ಲಿ ಪ್ರವೇಶವನ್ನು ಮಾಡಿ ಕುಳಿತುಕೊಳ್ಳುತ್ತಾರೆ. ನಂತರ ಯಾವಾಗ ಸಮಯ ಬರುತ್ತದೆಯೋ ಆಗ ಗರ್ಭ ಮಹಲ್ನಲ್ಲಿ ಪ್ರವೇಶವನ್ನು ಮಾಡಿದಂತಹ ಆತ್ಮ ತಾಯಿಯ ಗರ್ಭದಿಂದ ಹೊರಗಡೆ ಬರುತ್ತದೆ. ಸತ್ಯುಗದಲ್ಲಿ ಆತ್ಮ ತಾಯಿಯ ಗರ್ಭದಿಂದ ಹೊರಗಡೆ ಬಂದಾಗ ಮಿಂಚು ಹೊಳೆದಂತೆ ಇಡೀ ರೂಮ್ ಹೊಳೆಯಲು ಪ್ರಾರಂಭ ಮಾಡುತ್ತದೆ. ಏಕೆಂದರೆ ಸತ್ಯುಗದಲ್ಲಿ ಆತ್ಮ ಪವಿತ್ರ ಆತ್ಮ ಆಗಿರುತ್ತದೆ. ಇದೆಲ್ಲವೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮವನ್ನು ಪಾವನ ಮಾಡಿಕೊಳ್ಳುವುದಕ್ಕೋಸ್ಕರ ಏಕಾಂತದ ಬಟ್ಟಿಯಲ್ಲಿ ಕುಳಿತುಕೊಳ್ಳಬೇಕು. ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ಮಿತ್ರ ಸಂಬಂಧಿಗಳ ನೆನಪು ಕೂಡ ನಮಗೆ ಬರಬಾರದು. ಸೆಕೆಂಡ್ ಪಾಯಿಂಟ್, ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಬಂಧನ ಮುಕ್ತರಾಗಿ ಅನ್ಯರ ಸೇವೆಯನ್ನು ಮಾಡಬೇಕು. ಪರಮಾತ್ಮ ತಂದೆಯ ಜೊತೆಗೆ ಸತ್ಯ ವ್ಯಾಪಾರವನ್ನು ಮಾಡಬೇಕು. ಹೇಗೆ ಬ್ರಹ್ಮ ತಂದೆ ಗುಪ್ತ ರೂಪದಲ್ಲಿ ಸರ್ವಸ್ವವನ್ನು ಶಿವ ತಂದೆಗೆ ಅರ್ಪಣೆ ಮಾಡಿದರು, ಅದೇ ರೀತಿ ಗುಪ್ತ ದಾನವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಮಾಯೆಯ ವಿಕರಾಳ ರೂಪದ ಆಟವನ್ನು ಸಾಕ್ಷಿಯಾಗಿ ನೋಡುವಂತಹ ಮಾಯಾಜೀತರಾಗಿ ಮಾಯೆಯನ್ನು ಸ್ವಾಗತ ಮಾಡುವಂತವರು ಮಾಯೆಯ ವಿಕರಾಳ ರೂಪವನ್ನು ನೋಡಿ ಭಯಪಡುವುದಿಲ್ಲ. ಸಾಕ್ಷಿಯಾಗಿ ಆಟವನ್ನು ನೋಡಿದಾಗ ಖುಷಿಯಾಗುತ್ತದೆ. ಏಕೆಂದರೆ ಮಾಯೆ ಬಾಹ್ಯ ರೂಪದಲ್ಲಿ ಸಿಂಹದಂತೆ ಕಾಣುತ್ತದೆ, ಆದರೆ ಮಾಯೆಯಲ್ಲಿ ಬೆಕ್ಕಿನಷ್ಟು ಕೂಡ ಶಕ್ತಿ ಇಲ್ಲ. ಕೇವಲ ನೀವು ಭಯಪಟ್ಟು ಮಾಯೆಯನ್ನು ದೊಡ್ಡದನ್ನಾಗಿ ಮಾಡಿಬಿಡುತ್ತೀರಾ. ನಾನೀಗ ಏನನ್ನು ಮಾಡಲಿ, ನಾನೀಗ ಹೇಗೆ ಮಾಡಲಿ ಅನ್ನುವ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಉತ್ಪನ್ನ ಮಾಡಿಕೊಂಡು ಮಾಯೆಯನ್ನು ದೊಡ್ಡದನ್ನಾಗಿ ಮಾಡಿಕೊಳ್ಳುತ್ತೀರಾ. ಆದ್ದರಿಂದ ಸದಾ ಇದೇ ಒಂದು ಪಾಠವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಏನಾಗುತ್ತಿದೆಯೋ ಒಳ್ಳೆಯದೇ ಆಗುತ್ತಿದೆ, ಮುಂದೆ ಭವಿಷ್ಯದಲ್ಲಿ ಏನಾಗುತ್ತದೆಯೋ ಅದು ಇನ್ನೂ ಒಳ್ಳೆಯದಾಗಿದೆ. ಸಾಕ್ಷಿಯಾಗಿ ಈ ಆಟವನ್ನು ನೋಡಿ, ಆಗ ಮಾಯಾಜೀತರಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸಹನಶೀಲರಾಗಿದ್ದಾರೋ ಅವರು ಎಂದೂ ಯಾರ ಭಾವ ಸ್ವಭಾವವನ್ನು ನೋಡಿ ಈರ್ಷ್ಯೆ ಪಡುವುದಿಲ್ಲ. ಅವರು ವ್ಯರ್ಥ ಮಾತನ್ನು ಒಂದು ಕಿವಿಯಿಂದ ಕೇಳಿದರೂ ಕೂಡ ಇನ್ನೊಂದು ಕಿವಿಯಿಂದ ಆ ವ್ಯರ್ಥ ಮಾತನ್ನು ಬಿಟ್ಟು ಬಿಡುತ್ತಾರೆ. ಒಳ್ಳೆಯದು. Omshanti.